ಒಂದು
ಹಬ್ಬ ಬರೀ ಆ ಸಿನಿಮಾದಲ್ಲಿ ನಟಿಸಿದವ್ರಿಗೆ ಮಾತ್ರ ಅಲ್ಲ ಸರ್, ಆ ಸಿನಿಮಾ ಮಾಡಿದವ್ರಿಗೆ ಮಾತ್ರ ಅಲ್ಲ ಸರ್, ಇಡೀ ನಮ್ಮ ಸ್ಟೇಟೇ ಸೆಲೆಬ್ರೇಟ್ ಮಾಡಿದಂಥ ಸಿನಿಮಾ ಅದು. Because ಎತ್ಕೊಂಡು ಮೆರೆಸಿದಂಥ ಸಿನಿಮಾ.
ಎಲ್ಲರೂ ಎತ್ಕೊಂಡ್ ಮೇಲ್ ತಗೊಂಡು ಹೋಗ್ಬಿಟ್ರು ಮ್ಯಾಮ್ ನಮ್ಮೆಲ್ಲಾರನ್ನು.
ನಿಜ ಸರ್, ನಿಜ. ಇವತ್ತು ಕೆ ಜಿ ಎಫ್ ಅಂದ ತಕ್ಷಣ ಕನ್ನಡದ ಸಿನಿಮಾ ಅಂತ ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ತೀವಿ. ವಿಶ್ವಕ್ಕೆ ಸಿನಿಮಾನ ಪರಿಚಯ ಮಾಡಿಸಿದ್ರು ಸರ್, ನಮ್ಗೆ ಕನ್ನಡ ಸಿನಿಮಾ ಪರಿಚಯ ಆಯಿತು. ಅಂಥ ಸಿನಿಮಾ ಅದು. ಯಾವತ್ತಿದ್ರೂ ನಮ್ಗೆ ನೋಡಿ ಇಷ್ಟು ದಿನ ಆಗಿದ್ರು ಕೆ ಜಿ ಎಫ್ ತ್ರೀ ಕತೆ ಏನಾಗ್ತದೆ ಅನ್ನೋದನ್ನ ನಿಮ್ಮ ಟ್ರೂಲಿ ಹೇಳಿ. ಈಗ ಸಿನಿಮಾ ಬಂತು, ಸಿನಿಮಾ ನೋಡ್ತಾ ಇದ್ರ ಅಥವಾ ಜನರ ರಿಯಾಕ್ಷನ್ಸ್ ಕಡೆ ಗಮನ ಕೊಡ್ತಾ ಇದ್ರ ನೀವು?
ಎಲ್ಲಾನು ಒಟ್ಟಿಗೆನೆ ಮ್ಯಾಮ್, ಎಲ್ಲಾನು ಒಟ್ಟಿಗೆನೆ.
ಅವ್ರ ಫೇಸ್ ನೋಡ್ತಾ ಇದ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ?
Because ನನಗೆ ಗೊತ್ತು ನಾನು ಏನು ಮಾಡ್ತಾ ಇದೀನಿ ಅಂತ. ಪ್ರಪಂಚಕ್ಕೆ ಗೊತ್ತಾಗಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. It will happen sir.
ಈ ಫಿಟ್ನೆಸ್ ಕಡೆ ನಿಮ್ಗೊಂದು ಕ್ರೇಜ್ ಇದೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಆ್ಯಕ್ಚುಲಿ?
ಎಷ್ಟು ಇಯರ್ಸ್ ಟುಗೆದರ್, ಎಷ್ಟೋ ಜನ ಪಾಪ ತುಂಬ ಒಳ್ಳೆ ಆರ್ಟಿಸ್ಟ್ಗಳು.
ಹೌದು, ನಿಜ.
ನಾನು in front of them I would be nothing.
First love ಬಗ್ಗೆ ನಾನು ಇಷ್ಟಕ್ಕೆ ಬಿಡ್ತೀನಿ ಅಂತ ನೀವು ದಯವಿಟ್ಟು ಅಂದ್ಕೊಳ್ಬೇಡಿ, because I am very curious. ಹೆಂಗಾಯ್ತು, ಯಾರು ಪ್ರಪೋಸ್ ಮಾಡಿದ್ರು ಫಸ್ಟು, ಆಮೇಲೆ ಯಾಕೆ ಬ್ರೇಕಪ್ ಆಯಿತು, ದಯವಿಟ್ಟು ಹೇಳಿ. ಬನ್ನಿ, ನಿಮ್ಮ ವರ್ಕೌಟ್ನ ನಾನು ಕಿಲ್ ಮಾಡೋದಕ್ಕೆ ಇಷ್ಟ ಇಲ್ಲ, ಸೊ ನೀವು ವರ್ಕೌಟ್ ಮಾಡ್ಕೊಂಡೇ ಮಾತಾಡ್ಬೋದು. Please come.
Ma'am, ನಾನು ಈಗ ತಾನೇ ಹೇಳಿದ್ದೆ ಅಲ್ಲ, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆಯ್ತು ನಾನು ಮದುವೆ ಆಗಿ ಅಂತ.
ಹಾಂ ಹಾಂ ಹಾಂ
ನೀವು ಇದ್ರ ಬಗ್ಗೆ ಇನ್ನೂ ಪ್ರಶ್ನೆಗಳು ಕೇಳ್ತಾ ಇದ್ರೆ ಅದೇನಾಗುತ್ತೋ ಬಿಡುತ್ತೋ. ಇವಾಗ
ಸರ್, ಇನ್ ಇನ್ನೇನು ಸರ್, ಇಪ್ಪತ್ತೈದು ವರ್ಷ ಆಗಿದ್ಮೇಲೆ ಇನ್ನೇನು ಸರ್?
ಹ್ಯಾಪಿಲಿ ಮ್ಯಾರಿಡ್ ಲೈಫ್ಗೂ ಒಂದು ಫುಲ್ ಸ್ಟಾಪ್ ಬಂದ್ಬಿಟ್ರೆ.
ಏ ಖಂಡಿತ ಆಗಲ್ಲ. ಯಾಕೆ ಹೇಳಿ, ಇಪ್ಪತ್ತೈದು ವರ್ಷ ನಿಮ್ಮ ಜೊತೆ ಜರ್ನಿ, ಇವತ್ತು ನಿಮ್ಮ ಬೆಳವಣಿಗೆ ನೋಡಿ ಖುಷಿ ಪಡ್ತಾ ಇರೋರು, ಎವ್ರಿ ಸ್ಟೆಪ್ ನಿಮ್ಗೆ ಸಪೋರ್ಟಿವ್ ಆಗಿ ನಿಂತಿರೋರು, ಅವ್ರಿಗಿಂತ ಇನ್ನೇನು sir? She is so understanding lady ಅನ್ನೋದು ಚೆನ್ನಾಗಿ ಗೊತ್ತಾಗ್ತಾ ಇದೆ.
Ma'am, at the end of the day, ನಾನು ಹೇಳೋದು, I mean, yeah, first love, all that is special, but then destiny has something else for you.
ಹ್ಮ್ hmm
ಇವಾಗ now that I'm married to Sangeetha, ನನ್ನ ವೈಫ್ ಹೆಸರು ಸಂಗೀತ, ಆ್ಯಂಡ್ ನನ್ನ ಪ್ರಕಾರ ಈ ಇಂಟರ್ವ್ಯೂ ಪರ್ಪಸ್ಗೆ ಹೇಳ್ತಾ ಇರೋದಲ್ಲ, that's probably the best thing that has happened to my life ಅಂತ.
ಹ್ಮ್ ಹೌದು. ಹ್ಮ್
Because ಅವೆಲ್ಲ ಕರೆಕ್ಟಾಗಿ ಕೂಡ್ಕೊಂಡು ಬಂದಿದ್ದಕ್ಕೆ ಇವತ್ತು ನಾನು ಇರೋ ಸ್ಥಾನದಲ್ಲಿದ್ದೀನಿ ಅಂತ ನನ್ನ ನಂಬಿಕೆ.
ಹೌದು, Correct.
If not for her and her support and ಅವಳ ಒಂದು ಇದಿಲ್ಲ ಅಂದಿದ್ರೆ, ಬೆಂಬಲ ಅಥವಾ ಅವಳದೊಂದು ಸಪೋರ್ಟ್, ಬ್ಯಾಕ್ ಸಪೋರ್ಟ್ ಎಲ್ಲ ಇಲ್ಲ ಅಂದರೆ
ಹ್ಮ್
ತುಂಬಾ ಕಷ್ಟ ಆಗಿರೋದು.
True true.
So yeah, and if that first love had to just go and come to this ಅಂದರೆ, this is what we were destined to.
<laughs> Okay, nice. Hmm Sangeetha ಅವರು ಲವ್ ಮ್ಯಾರೇಜಾ ನಿಮ್ಮದು, ಹೆಂಗೆ?
Arrange.
Arranged. So ಫಸ್ಟೇ ಒಪ್ಕೊಂಡ್ಬಿಟ್ರಾ, ಮನೇಲೇ ಒಪ್ಪಿದ್ದ, ಹೆಂಗೆ ಅದೆಲ್ಲ ಹೆಂಗಿತ್ತು ಪ್ರೋಸೆಸ್?
<laughs> ಅಲ್ಲ, ಮನೇಲಿ ನೋಡಿದ್ರು.
ಹಾಂ
ಸೊ ಯಾ, ನೋಡಿದ್ವಿ ಇಬ್ರು.
ಹ್ಞೂ
Sangeetha was the first girl, Geetha was the first girl ನಾನು ನೋಡಿದ್ದು.
ಓಕೆ.
ಸೊ ನೋಡಿದ ತಕ್ಷಣ ನನಗಿಷ್ಟ ಆಯಿತು, ಅವ್ರಿಗೂ ಇಷ್ಟ ಆಯಿತು.
ಹ್ಞೂ <laughs>
ಸೊ ಅವಾಗ ಈ ಗಡ್ಡ ಎಲ್ಲ ಇರಲಿಲ್ಲ ನನಗೆ, ಇದೊಂಚೂರು ಜಾಸ್ತಿ ಇತ್ತು, ಮೀಸೆ ಒಂಚೂರು ಜೋರಾಗಿತ್ತು.
ಹಾಂ ಹ್ಞೂ
ನಾನು ಯಾವುದೋ ಆರ್ಮಿನೋ ಮಿಲ್ಟ್ರಿಲೋ ಇದ್ದದು ಅಂತ ಅನ್ಕೊಂಡು.
<laughs>
ಯಾ,
ಫಿಟ್ನೆಸ್ ಎಲ್ಲ ಹೆಂಗಿರ್ತಿತ್ತು ಸರ್ ಅವಾಗೆಲ್ಲ? ಆಗ್ಲೂ ಮೇಂಟೈನ್ ಮಾಡ್ತಿದ್ರ? ಆಗ್ಲೇ ಶುರು ಮಾಡಿದ್ರ?
ಮೀನ್ ಯಾ ಮೇಂಟೈನ್ ಮಾಡ್ತಿದ್ದೆ, ಬಟ್ ಈ ಥರ ಇರಲಿಲ್ಲ.
ಈ ಥರ ಇರಲಿಲ್ಲ. ಸೊ ಯಾವಾಗ ನಿಮಗೆ ಇಂಟ್ರೆಸ್ಟ್ ಬೆಳೆದಿದೆ ಫಿಟ್ನೆಸ್ ಕಡೆ ಸರ್?
ಫಿಟ್ನೆಸ್ ನನ್ನ ಮೊದಲಿಂದ ನನ್ನ passion ma'am. Maybe because of that I am here today, because of because Chiru ನಮಗೆ ಚಿರುನ್ ಮೀಟ್ ಮಾಡಿದ್ದೆ ನನ್ನ ಜಿಮ್ಮಲ್ಲಿ
ಹ್ಞೂ ಜಿಮ್ಮಲ್ಲಿ, okay.
For the first time. So ಅವಾಗಿಂದ ನನಗೆ ಇದಾಗಿದ್ದು, it only enhanced. ಇವಾಗ ಕೆ ಜಿ ಎಫ್ ಶುರು ಮಾಡಿದ್ವಿ, ಪ್ರಶಾಂತ್ ಸರ್ ನನ್ನ ಕ್ಯಾರೆಕ್ಟರ್ ಹೇಳಿದ್ರು.
ಹ್ಞೂ
ಸೊ ಆ ಸೂಟ್ಗಳು, ಒಂದು ಆ ಗತ್ತು, ಆ posture, so it would always be nice to <laughs>
ಅದು seriously sir, ಅದು ಅದು ನಿಮ್ದೊಂದು ಪಾತ್ರ ಇದೆಯಲ್ಲ, it has some style and ಒಂದು ಸ್ವ್ಯಾಗ್ ಇದೆ ಅದರಲ್ಲಿ. ಅದರಲ್ಲಿ ಒಂದು
yeah it only enhanced. ಅಲ್ಲಿಂದ ಬಂದಿದ್ದ ಪಾತ್ರಗಳು, ಇವಾಗ ವಾಲ್ತೇರ್ ವೀರಯ್ಯ ಮಾಡಿದೆ.
ಹ್ಞೂ
For that it was only on ಇದೆಲ್ಲ, so I had to look big.
ಹಂಗೆ.
Veerasimha Reddy.
ಹಾಂ,
ಸೊ ಇದೊಂಥರ ಅದಕ್ಕೆ ಸಪೋರ್ಟ್ ಮಾಡ್ಕೊಂಡು ಹೋಯ್ತದು.
ಓಕೆ. ನಿಮ್ಮ ನೀವು ಈಗ ಸಿನಿಮಾಗೆ ಬರೋದಕ್ಕೂ ಮುಂಚೆನೇ ನಿಮ್ಮ ಈ ಫಿಟ್ನೆಸ್ ಕಡೆ ನಿಮ್ಗೊಂದು ಕ್ರೇಜ್ ಇದೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಆ್ಯಕ್ಚುಲಿ ವರ್ಕೌಟ್ ಎಲ್ಲ?
ತುಂಬ ವರ್ಷಗಳಾಗೋಯ್ತು ಮ್ಯಾಮ್.
ಹೌದಾ?
ಯಾ, it's been ತುಂಬಾ ವರ್ಷಗಳಾಗೋಯ್ತು.
ಹ್ಞೂ ಹ್ಞೂ you never get bored, ಅಯ್ಯೋ ಸಾಕು ಬಿಡು ಮಾಡೋದು ಬೇಡ ಅಂತ?
Two thousand one ಇರ್ಬೋದು. No, I love it.
Wow,
<laughs> ನನ್ನ ದಿನ ಟುಡೇ when I train, ತಿರ್ಗಾ ನಾಳೆ ಬೆಳಗ್ಗೆ ಯಾವಾಗ ಆಗುತ್ತೆ ಅನ್ಸುತ್ತೆ ನನಗೆ.
ಹೌದಾ?
ಯಾ, ನನ್ನ ಶೂಟಿಂಗ್ ಹೋದಾಗ್ಲೂ I am very particular about one thing about my remuneration.
ಹ್ಞೂ
All the other things I can compromise.
ಹ್ಞೂ
ನನ್ನ ಹೋಟೆಲ್ ಸ್ಟೇ ಆ್ಯಂಡ್ ಜಿಮ್ದು it should be there, otherwise ಅದೊಂದು I'm very particular.
ಹೌದಾ?
ಆ್ಯಂಡ್ ಕ್ಯಾರವ್ಯಾನಲ್ಲಿ ಡಂಬೆಲ್ಸ್ ಇರಬೇಕು
ಕ್ಯಾರವನಲ್ಲಿ ಡಂಬಲ್ಸ್ ಇಟ್ಕೊಂಡಿರ್ತೀರಾ sir?
ಇರಬೇಕು ಅದೊಂಥರ.
Wow, so you never compromise ಇದರಲ್ಲಿ.
No, it's it's just that you feel more confident, your body posture changes.
Yes,
ಇದೊಂಥರ when you're confident, when you're walking around, it carries a lot of uh,
ಹೌದು, S. ಆ ಒಂದು ಕಾನ್ಫಿಡೆನ್ಸ್ ಇದ್ದಾಗ ನೀವು ಸಿನಿಮಾಗೆ ಬರೋಕ್ಕೂ ಮುಂಚೆನೇ ಎಷ್ಟೋ ಜನಕ್ಕೆ ಇಂಪ್ರೆಸ್ ಆಗಿರ್ತಾರೆ, ಎಷ್ಟೋ ಜನ ನಿಮ್ಮನ್ನು ನೋಡಿ ಇಂಪ್ರೆಸ್ ಆದವ್ರು ಇರ್ತಾರೆ. ಆ ಥರ ಕಾಂಪ್ಲಿಮೆಂಟ್ಸ್ ಸಿಕ್ಕಿದೆಯಾ ಸರ್ ನಿಮಗೆ ಸಿನಿಮಾಗೆ ಬರೋಕ್ಕೂ ಮುಂಚೆ? ನೀವು ಸಿನಿಮಾಗೆ ಯಾಕೆ ಟ್ರೈ ಮಾಡಬಾರ್ದು, ನೀವು ಚೆನ್ನಾಗಿದ್ದೀರಾ ಅಥವಾ ಹೆಂಗೆ ಮೇಂಟೈನ್ ಮಾಡಿ, ಈ ಥರ ಕಾಂಪ್ಲಿಮೆಂಟ್ಸ್ ಯಾರಾದರೂ ಕೊಡ್ತಾ ಇದ್ದಾರಾ?
ಸಿಕ್ಕಿ ಸಿಕ್ಕಿತ್ತು ಮ್ಯಾಮ್, ಬಟ್ I ರೇಗಿಸ್ತಾ ಇದಾರೋ ನಿಜವಾಗ್ಲೂ ಹೇಳ್ತಾ ಇದಾರೋ ಗೊತ್ತಾಗಲ್ಲ.
<laughs>
ಬಟ್ ಯಾ, ಸಿಕ್ಕಿತ್ತು.
ಸಿಕ್ಕಿತ್ತು, ಓಕೆ. ಅವಾಗ ನಿಮಗೆ ಕನಸು ಹೆಚ್ಚಾಗ್ತಾ ಹೋಯ್ತಾ, ಹೌದೌದು ನನ್ನ ಸಿನಿಮಾದಲ್ಲಿ ಮಾಡಲೇಬೇಕು ಅಂತ?
ಯಾ, ಹೌದು. ನನ್ ನನ್ಗೆ ಯಾಕೆ ಒಂದು ಸ್ವಲ್ಪ ಇದಾಗಿದ್ದು ಅಂದರೆ, ನಾನು ಒಂದ್ಸಲಿ ನನ್ನ ಮನೇಲಿ ಊಟ ಮಾಡ್ಬೇಕಾದ್ರೆ ನನ್ನ ಫ್ಯಾಮಿಲಿ, ಅಮ್ಮ ಅಪ್ಪ ಇರಲಿಲ್ಲ ಆಗ.
ಹ್ಞೂ ಹಾಂ
ಅಮ್ಮ, ಗೀತಾ, ಅಕುಲ್, ಮೈ ಸನ್ಸ್ ನೇಮ್, ಎಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇರ್ಬೇಕಾದ್ರೆ ಹಿಂಗೆ ನಾನು ಇದು ಮಾಡಬೇಕು ಅಂದಾಗ ಅವ್ರುಗಳೇ ನಕ್ಬಿಟ್ಟಿದ್ರು.
ಹ್ಞೂ ಎಸ್, ಹೌದಾ?
ನಾನು ನಗ್ತೀರಾ ತಾಳಿ, ನಿಜವಾಗ್ಲೂ ಮಾಡಿ ತೋರಿಸ್ತೀನಿ ಅಂತ.
<laughs>
ಸೊ ಅಲ್ಲಿಂದ ನಮ್ಮ ಜರ್ನಿ.
ಅವರೆಲ್ಲರೂ ಫಸ್ಟ್ ಸಿನಿಮಾದಲ್ಲೇ ಒಬ್
ಇವತ್ತಿಗೆ ಒಪ್ಕೊಳ್ಳೋದಿಲ್ಲ ಯಾರು, ನಾವು ಯಾರು ನಕ್ಲಿಲ್ಲ, ನಾವು ಯಾರು ನಕ್ಲಿಲ್ಲ ಅಂತಾರೆ.
ಇಲ್ಲ ಅಂತಾರ?
ಇವಾಗ then That's how it all started.
ದೊಡ್ಡ ಶಾಕೆ ಕೊಟ್ಬಿಟ್ಟಿದೀರ ಅವ್ರಿಗೆ, ಎಲ್ಲಿ ಒಪ್ಕೊಳಕ್ಕಾಗತ್ತೆ?
ನಾವು ಇದು actually it doesn't sit so well. I mean, I ಇದು ಬ್ಲೆಸ್ಸಿಂಗ್ ಅಂತ ಒಂದು, I think it's way above that, because ಇವಾಗ ನಾವೆಲ್ಲರೂ ನೋಡಿದ್ದೀವಿ ಫಾರ್ ಎಷ್ಟು ಇಯರ್ಸ್ ಟುಗೆದರ್ ಎಷ್ಟೋ ಜನ ಪಾಪ ತುಂಬ ಒಳ್ಳೆ ಆರ್ಟಿಸ್ಟ್ಗಳು.
ಹೌದು, ನಿಜ.
ನಾನು in front of them I would be nothing. ಎಷ್ಟು ಟ್ರೈ ಮಾಡಿರ್ತಾರೆ, ಎಷ್ಟು ವರ್ಷದಿಂದ ಮಾಡ್ತಾ ಇರ್ತಾರೆ, ಬಟ್ ನಮಗೆ ಒಂದು ಸಿನಿಮಾಲಿ ಈ ಥರ ಒಂದು ಅಂದರೆ as far as capability is concerned, I truly mean it, they are far superior.
ಹ್ಮ್ ಹೌದು
And ಎಲ್ಲೋ ಒಂದು ಕಡೆ ಅದು ಸಿಕ್ಕಿರೋದಿಲ್ಲ. ಈ ಥರ ಇಷ್ಟು ಬೇಗ ಇಷ್ಟು ಎಲ್ಲ ಕಡೆನೂ ಸಿಕ್ಕಿದೆ ಅಂತ ಅಂದರೆ ಅದೊಂಥರ ಅದು ಮ್ಯಾಜಿಕ್. ಅದೇನು ಹೇಳಬೇಕು ಅಂತಲೇ ಗೊತ್ತಿಲ್ಲ.
ಹೌದು ಹೌದು hmm
It's above, it's a blessing beyond belief.
Correct. ನೀವು ಹಂಗಿದ್ರೆ ಯಾವಾಗಲೂ ಅನ್ಕೊಳ್ತಾ ಇದ್ರಿ ಅಂತ ಅನ್ಸುತ್ತಲ್ಲ, ಒನ್ಸ್ ಸಿನಿಮಾ ಕ್ಲಿಕ್ ಆಗ್ತಿದಂಗೆ ಎಲ್ಲರೂ ರೆಕಗ್ನೈಸ್ ಮಾಡ್ತಿದಂಗೆ, ಓ ಎಂಥ ಲಕ್ಕಿಯೆಸ್ಟ್ ನಾನು, ಎಷ್ಟು ಬ್ಲೆಸ್ಡ್ ಅಂತ ಅದೆಲ್ಲ ಫೀಲ್ ಮಾಡಿದ್ರೆ ಸರ್ ಹೆಂಗೆ ಸಾಧ್ಯ ಆಯ್ತು ಇದೆಲ್ಲ?
ಹೌದು ಮ್ಯಾಮ್,
ನಿಮಗೆ ನಂಬಕ್ಕಾಗದೇ ಇರುವಂಥ ಸಿಚುವೇಶನ್ಸ್ ಬಂತ? ಯಾಕಂದ್ರೆ ಇದು ನಿರೀಕ್ಷೆನೂ ಮೀರಿದಂಥ ದೊಡ್ಡ ಹಿಟ್ ಕೊಟ್ಟಂಥ ಸಿನಿಮಾ ಇದು, ಯಾರಿಗೂ ಊಹೆ ಸಹ ಇರಲಿಲ್ಲ.
ಕನಸು. I mean, we all knew. Prashanth ಸರ್ಗೆ ನಾನು ಇನ್ಫ್ಯಾಕ್ಟ್ ನಾನು ಕೆ ಜಿ ಎಫ್ ವರ್ಕ್ಶಾಪಲ್ಲಿ ಫಸ್ಟ್ ಪಾರ್ಟ್ಗಿಂತ ಮುಂಚೆ ಒಂದ್ಸಲಿ ಕೇಳಿದೆ,
ಹ್ಮ್
ಬಾಸ್ ಇದು ಇಷ್ಟೆಲ್ಲ ಇದಾಗ್ತಾ ಇದೆ, ನಿಮಗೆ ಏನು ಅನ್ಸಲ್ವಾ, ಪ್ರೆಷರ್ ಅನ್ಸಲ್ಲ? ಯಾಕೆಂದ್ರೆ ನಾನು ಒಂದ್ಸಲಿ ಫಸ್ಟು ಶುರು ಮಾಡಿದ್ರು ಬಾಗಲಕೋಟಲ್ಲಿ ಅನ್ಸುತ್ತೆ, ಏನೋ ಗಲಾಟೆ ಏನೋ ಸಮಥಿಂಗ್ ಆಗ್ಬಿಟ್ಟು ತಿರ್ಗಾ ಶೂಟಿಂಗ್ ನಿಲ್ತು.
ಹ್ಮ್ Okay.
Then again after break again it had to start.
Hmm hmm
So ಏನು ಅನ್ಸುತ್ತೆ ಇವಾಗ ಎರಡು ಪಾರ್ಟು ಸೋ ಕಾನ್ಫಿಡೆಂಟ್ ಅಂದರೆ that's when my confidence enhanced ಅಂತಾರೆ. ಯಾಕೆಂದರೆ sir, I know I am making a world class cinema, it's just a matter of time.
hmm Hmm
ನನಗೆ ಗೊತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತ, ಪ್ರಪಂಚಕ್ಕೆ ಗೊತ್ತಾಗಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು, it will happen sir. ನಾನು ನಿಮ್ಗೇನು ಅನ್ಸಲ್ವಾ ಸರ್, ಎಲ್ಲ ಹೊಸಬ್ರನ್ನ ತೊಗೊಂಡಿದ್ದೀರಾ, ಇಷ್ಟು ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀರಾ.
<laughs>
ಸೊ ನನಗಂದ್ರು ಅದಾದ್ಮೇಲೆ ನನಗೆ ಅಂದ್ರೆ it's a moral booster ಅಲ್ಲ ಮ್ಯಾಮ್, ಒಂಥರ somebody who's in front of you, they lead from the front so well.
ಹೌದು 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 Hmm S
So automatic ಆಗಿ ಹೌದು, ಆ್ಯಕ್ಚುಲಿ ನಾವು ಒಳ್ಳೆ ಸೂಪರ್ ಇರ್ಬೇಕಲ್ವಾ,
<laughs>
ಸುಮ್ಮನೆ ಯಾಕೆ.
ಕರೆಕ್ಟ್ ಕರೆಕ್ಟ್ ಅದು ಖಂಡಿತವಾಗ್ಲೂ ಅನ್ಸುತ್ತೆ. ಆ್ಯಂಡ್ ಅದು ಸಿನಿಮಾ ಹಿಟ್ಟಾದ್ರೆ ಸರ್, ಈಗ ಸಿನಿಮಾ ಶೂಟಿಂಗ್ ಎಲ್ಲ ಆಯಿತು, ರಿಲೀಸಿಗೆ ರೆಡಿ ಆಗುತ್ತೆ, ಇಂಟರ್ವ್ಯೂಸ್ ಎಲ್ಲ ನಡೀತಾ ಇರುತ್ತೆ. Even I did Yash interview actually K G ಎಫ್ದು. So ಹಿಂಗೆಲ್ಲ ರಿಲೀಸಿಗೆ ಬಂತು ಅಂದಾಗ ಒಂದು ಭಯ, ಟೆನ್ಷನ್. ಅವ್ರು ಎಷ್ಟೇ ಸಿನಿಮಾ ಮಾಡಿದ್ರು ಆ ಸಿನಿಮಾದಲ್ಲಿದ್ದಂಥ ಮೇಜರ್ ನಟರಿಗೆ ಅದು ಭಯ ಇದ್ದೇ ಇರುತ್ತೆ ಸರ್. ಸೊ ನಿಮ್ಗೆ ಹೆಂಗಿತ್ತು? How was your day ಒಂದು ಫಸ್ಟ್ ಡೇ? ಈಗ ಬೆಳಗ್ಗೆ ರಿಲೀಸ್ ಆಗುತ್ತೆ ಸಿನಿಮಾ, ಸ್ಕ್ರೀನ್ ಮೇಲೆ ಬರುತ್ತೆ ಅಂದಾಗ ಹೆಂಗಿತ್ತು ನಿಮ್ಮ ಎಕ್ಸೈಟ್ಮೆಂಟ್ ಆಗಲಿ, ಆ ಭಯ ಆಗಲಿ?
ನಾನು ಮಲ್ಗೇ ಇಲ್ಲ ಮ್ಯಾಮ್. ನಾನು ಇಡೀ ರಾತ್ರಿ ನಾವು ಬೆಂಗಳೂರಲ್ಲಿ ಎಲ್ಲ ಥಿಯೇಟ್ರ್ಗಳು ರೌಂಡ್ ಹೊಡಿತಾ ಇದ್ವಿ ಫ್ರೆಂಡ್ಸು, ಎಲ್ಲ ಕಡೆ ಆ ಕಟೌಟ್ಗಳು, ಆ ಪೋಸ್ಟರ್ಗಳು ನೋಡೋದು, ಫೋಟೋ ತಗೊಳ್ಳೋದು.
ವಾ ಹ್ಮ್ ಹ್ಮ್ ಹ್ಮ್
ಅಂದರೆ ಅದೇ ಒಂಥರ ಇಟ್ಕೊಂಡು ಬೆಳಗ್ಗೆ ನರ್ತಕಿ ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ನಾನು ಕ್ಲಬ್ಬಲ್ಲಿ ಅವಾಗ ಇನ್ನೂ ಇದ್ದಿದ್ದೆ.
ಹ್ಮ್
ನಮ್ಮ ಹುಡುಗರೆಲ್ಲರೂ ನಂದು ಒಂದಷ್ಟು ಪೋಸ್ಟರ್ಸು.
ಪೋಸ್ಟರ್ಸ್.
ಅಂದರೆ ನನಗೆ ನನಗೆ ಸಿಂಕಿನ್ ಆಗೋಕ್ಕೆ ಟೈಮ್ ತಗೊಳುತ್ತೆ ನನಗೆ ಆ್ಯಕ್ಚುಲಿ ಇವೆಲ್ಲ ಆಗ್ತಾ ಇದೆ ಅಂತ to get into reality it took me a while.
Hmm hmm hmm
It's like hap ಎಲ್ಲ ಎಷ್ಟು ಬೇಗ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ನಂಗೆ ಜೀರ್ಣಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಅದು ಅಲ್ಲಿ ಇದು ನೋಡಿದಾಗ ಅದು ಫಸ್ಟ್ ಟೈಮ್ ಎಲ್ಲಾರ್ಗು ಆ ವಿಸಿಲ್ಲು ಐದು ಏನು ಕೇಳಿಸ್ತಾ ಇಲ್ಲ ಅದರಲ್ಲಿ. ನನ್ನ ಒಂದು ಇಂಟ್ರಡಕ್ಷನ್ ಬಂದಾಗ ಶಿಲ್ಪ್ ಕಣ್ಣಲ್ಲಿ ನೀರು ಸುರಿತಾ ಇದೆ.
ಶಿಲ್ <laughs>
ನನ್ನ ಹೆಂಡತಿ ಅವಳು ಒಂದು ಶಿಲ್ಪಿ ಇದು ವಿಸಿಲ್ ತೊಗೊಂಡ್ಬಿಟ್ಟು ಅವಳು ಪಿ ಅಂತ ನಾನು ನನ್ನ ನಾನೇ ಉತ್ಕೋತಾ ಇದ್ದೀನಿ.
Okay.
It was like all of us are dancing. It is Ram is excited, his family is excited, Vinay, Lucky sir, I mean Likhitha ma'am, Prashanth sir ಬಂದಿರಲಿಲ್ಲ ಅಫ್ಕೋರ್ಸ್, ಬಟ್ ಇಡೀ ಟೀಮ್ ಇದ್ವಿ.
hmm ಓಕೆ. ಯಾವ ಯಾವ ಥಿಯೇಟ್ರಲ್ಲಿ ನೀವು ನೋಡಿದ್ರಿ ಸರ್?
ನರ್ತಕಿ ನರ್ತಕಿ ನೋಡಿದ್ದು ಅದೇ ಸೆಂಟ್ರಲ್ಲ.
ನರ್ತಕಿಯಲ್ಲಿ ನೋಡಿದ್ರಿ. ಓಕೆ, ಮೇಜ್ ಅದೇ ಥಿಯೇಟ್ರ್ ಅಲ್ಲಿ ಇದ್ದಿದ್ದು. ಹ್ಮ್
ಸೊ ಅವೆಲ್ಲ ಆಗಿ ತುಂಬ ಬೇಕಾಗಿತ್ತು ನಮ್ಗೆ. ತಿರ್ಗಾ ನೆಕ್ಸ್ಟನ್ನು ನೋಡಿದೆ.
ಹ್ಮ್
ಅದಾದಮೇಲೆ ಐಮ್ಯಾಕ್ಸಿಗೆ ಬಂದು ಪಿ we are ಅಲ್ಲಿ ನೋಡಿದೆ.
ಹ್ಮ್
So I think the whole day ನಾನು ಬರೀ ಥಿಯೇಟ್ರಲ್ಲೇ ಕಳೆದಿದ್ದೀನಿ ಅವತ್ತು.
<laughs> ಅಂದ್ರೆ ರಿಯಾಕ್ಷನ್ಸ್ ಹೇಗಿರುತ್ತೆ ಸರ್? ಸಿನಿಮಾ ನೋಡಿದ್ರ? ನನಗೆ ಟ್ರೂಲಿ ಹೇಳಿ, ಈಗ ಸಿನಿಮಾ ಬಂತು, ಸಿನಿಮಾ ನೋಡ್ತಾ ಇದ್ರ ಅಥವಾ ಜನರ ರಿಯಾಕ್ಷನ್ಸ್ ಕಡೆ ಗಮನ ಕೊಡ್ತಾ ಇದ್ರ ನೀವು?
ಎಲ್ಲಾನು ಒಟ್ಟಿಗೆನೆ ಮ್ಯಾಮ್, ಎಲ್ಲಾನು ಒಟ್ಟಿಗೆನೆ.
ಅವ್ರ ಫೇಸ್ ನೋಡ್ತಾ ಇದ್ರ ಹೆಂಗ್ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ?
Because ನಮಗ್ ನಾವು ಮಿಸ್ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಹ್ಮ್
ಜನ ಅದಕ್ಕೆ ಆ ಸೀನ್ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಅದನ್ನ ನೋಡಬೇಕು, ಇದನ್ನ ನೋಡಬೇಕು, ಏನು ನೋಡೋದು ಗೊತ್ತಾಗ್ತಾ ಇಲ್ಲ.
<laughs>
ಸೊ ಒಂದು ರೌಂಡ್ ಕೆಳಗೆ ಇಳಿದು ಈಗ ಫುಲ್ ಮುಂದೆ ಸೆಕೆಂಡ್ ಕ್ಲಾಸ್ಗೂ ಹೋಗಿ ಅಲ್ಲಿವರೆಗೂ ಫುಲ್ ಹೋಗಿ ಏನೆಲ್ಲ ಮಾಡಾಕ್ಬಿಟ್ವಿ ಅವತ್ತು.
ಹ್ಮ್
ನಾವು ಡ್ಯಾನ್ಸ್ ಮಾಡಿದ್ವಿ.
ಹೌದಾ? <laughs> So ಅದು hmm hmm
So it was way too emotional ma'am. It was ದೊಡ್ಡ ಹಬ್ಬ ಅದು. ಹೆಂಗೆ ಹೇಳೋದು ನಾನು, ಒಂಥರ ಹಬ್ಬಕ್ಕಿಂತ ಒಂದು
ಹೌದು ಹೌದು ಸರ್. ಹಬ್ಬ ಬರೀ ಆ ಸಿನಿಮಾದಲ್ಲಿ ನಟಿಸಿದವ್ರಿಗೆ ಮಾತ್ರ ಅಲ್ಲ ಸರ್, ಆ ಸಿನಿಮಾ ಮಾಡಿದವ್ರಿಗೆ ಮಾತ್ರ ಅಲ್ಲ ಸರ್, ಇಡೀ ನಮ್ಮ ಸ್ಟೇಟೇ ಸೆಲೆಬ್ರೇಟ್ ಮಾಡಿದಂಥ ಸಿನಿಮಾ ಅದು.
ಎಲ್ಲರೂ ಎತ್ಕೊಂಡ್ ಮೇಲ್ ತಗೊಂಡು ಹೋಗ್ಬಿಟ್ರು ಮ್ಯಾಮ್ ನಮ್ಮೆಲ್ಲಾರನ್ನು.
because ಎತ್ಕೊಂಡು ಮೆರೆಸಿದಂಥ ಸಿನಿಮಾ. ನಿಜ ಸರ್, ನಿಜ. ಇವತ್ತು ಕೆ ಜಿ ಎಫ್ ಅಂದ ತಕ್ಷಣ ಕನ್ನಡದ ಸಿನಿಮಾ ಅಂತ ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ತೀವಿ. ವಿಶ್ವಕ್ಕೆ ಸಿನಿಮಾನ ಪರಿಚಯ ಮಾಡಿಸಿದ್ರು ಸರ್, ನಮ್ಗೆ ಕನ್ನಡ ಸಿನಿಮಾ ಪರಿಚಯ ಆಯಿತು. ಅಂಥ ಸಿನಿಮಾ ಅದು. ಯಾವತ್ತಿದ್ರೂ ನಮ್ಗೆ ನೋಡಿ ಇಷ್ಟು ದಿನ ಆಗಿದ್ರು ಕೆ ಜಿ ಎಫ್ ತ್ರೀ ಕತೆ ಏನಾಗ್ತದೆ ಅನ್ನೋದನ್ನ ನಿಮ್ಮ ಹತ್ರ ತಗೋ ತಿಳ್ಕೊಳ್ತೀನಿ. ಅದಕ್ಕೂ ಮುನ್ನ ಇವತ್ತಿಗೂ ಕೂಡ ನಮಗೆ ಬಹಳ ಹೆಮ್ಮೆ ಅನ್ಸೋಂಥ ಸಿನಿಮಾ. ಸೊ ಅದಾದ ನಂತರ ಸರ್ ದಿನ ಕೌಂಟ್ ಆಗ್ತಾ ಇರುತ್ತೆ, ದಿನ ಸಿನಿಮಾ ಓಡ್ತಾನೆ ಇದೆ, ವಾರ ಆಗುತ್ತೆ, ಹದಿನೈದು ದಿನ ಆಗುತ್ತೆ, ತಿಂಗಳಾಗುತ್ತೆ, ಎರಡು ತಿಂಗಳು ಹಿಂಗೆ ಓಡ್ತಾ ಇರ್ಬೇಕಾದ್ರೆ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆದ ನಂತರ ಹೆಂಗಿತ್ತು ನಿಮ್ಮ ಫೀಲ್ ಆ ದಿನ, ಆ ಸೆಲೆಬ್ರೇಷನ್ ಹೆಂಗಿತ್ತು?
Amazing. Fiftieth day fiftieth ಡೇಗೆ ನಾವು ಇದಕ್ಕೆ ಹೋದ್ವಿ ಮ್ಯಾಮ್,
ಹ್ಮ್
ಇದ್ರ ಹತ್ರ ನಮ್ಮ ಏರಿಯಾ ನಂಗೆ ಗೊತ್ತಾಗ್ತಾ ಇಲ್ಲ, ಸೌತ್ ಬ್ಯಾಂಗ್ಳೂರಲ್ಲೇ ಫುಲ್ ಟೀಮ್ ಹೋದ್ವಿ ಫಿಫ್ಟಿ ಏತ್ ಡೇಗೆ.
ಓಕೆ. ಹ್ಮ್ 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 ಹ್ಮ್
ನಮ್ಮ ವಜ್ರಮುನಿ ಸರ್, ವಜ್ರಮುನಿ ಅಂತ ಒಬ್ಬರಿದ್ದಾರೆ, ಅವ್ರು ಯಶ್ ಸರ್ ಅಭಿಮಾನಿ, ಅವರು ಆ ಥಿಯೇಟ್ರಲ್ಲಿ main, he takes care.
ಓಕೆ. ಹಾ Okay.
So ಎಲ್ಲರೂ ಅಲ್ಲಿ ನೋಡಿದ್ವಿ.
ಹ್ಮ್
ಸೊ ಹಂಡ್ರೆಡ್ ಡೇ ತಿರ್ಗಾ ನರ್ತಕಿಗೆ ಹೋದ್ ಹೋದ್ವಿ ಅನ್ಸುತ್ತೆ ನಾವು. I don't
okay. Hmm hmm
yeah but ತುಂಬಾನೇ ಒಂದು ಹೆಚ್ಚು ಮಟ್ಟಿಗೆ ಪ್ರತಿಯೊಂದು ten fif twenty fifth day ಆಗಲಿ, the first week ಆಗಲಿ, ಫಿಫ್ಟಿ ಏತ್ ಡೇ ಆಗಲಿ, ಸೆವೆಂಟಿ ಫೈವ್ ಆಗಲಿ, ಹಂಡ್ರೆಡ್ ಆಗಲಿ, ಒಂಥರ it was every minute was celebrated ಆ ಸಿನಿಮಾ ಮಾತ್ರ.
ಓಕೆ. Very nice.
It was ಅದೊಂಥರ that movie was more than a movie for all of us, ma'am. ಒಂಥರ K G F one, especially K G F one, ನಮ್ಮ ಪ್ರತಿಯೊಬ್ಬರಿಗೂ the whole family of K G F, Vijay sir, Prashanth sir, Yash sir, ಎಲ್ಲರೂ ನಮ್ಮ ಸ್ವೀಟಿ, ಭುವನ್ ಭುವನ್ ನನ್ನ ಸ್ವೀಟಿ ಅಂತಾರೆ, but yeah, ಸೊ it was ಎಲ್ಲರಿಗೂ, nobody felt that it was a movie that we all worked for.
ಹ್ಮ್ ಎಸ್, ಹೌದು.
ಅದು ಪ್ರತಿಯೊಬ್ಬರೂ it it felt ours ಅಂತಾರೆ, ನಮ್ಮದು ಆ ಭಾವನೆ ಪ್ರತಿ ಒಬ್ರಿಗೂ ನಮ್ದದು ಅಂತ ಏನೋ ವಸ್ತು.
ಹ್ಮ್ ಹೌದು ಹೌದು. ಆ ಎಮೋಷನ್ ಬಂತೆಲ್ರಿಗೂ. ಹೌದು
Yeah, it was more than anything for all of us.
Sir. Chap ಇದು K G F chapter one ಆಗುತ್ತೆ, ಟೂ ಆಗುತ್ತೆ, ಬೇರೆ ಸಿನಿಮಾದಿಂದ ಆಫರ್ಸ್ ಬರೋದಕ್ಕೆ ಶುರು ಆಗುತ್ತೆ. ಹೆಂಗಿರ್ತದೆ ಸರ್, ನಿಮ್ಮನ್ನ ಹೆಂಗೆ ಅಪ್ರೋಚ್ ಮಾಡ್ತೀರ ಅದನ್ನ ಹೇಳಿ. Because first ಸಿನಿಮಾಗಂತೂ ಫೋಟೋ ಶೂಟ್, ಯಾವುದೋ ಒಂದು ಫೋಟೋ ಶೂಟ್ ನೋಡ್ತಾರೆ, ಒಬ್ರು ಡೈರೆಕ್ಟ್ರು ನಿಮ್ಮನ್ನ ನೋಡಿನೇ ಒಂದು ಫೋಟೋ ನೋಡಿ ಆಯ್ಕೆ ಮಾಡ್ತಾರೆ, ಕರೆದು ಮಾತಾಡಿಸ್ತಾರೆ. ಇದಾದ ನಂತರ ಬಟ್ ಸೆಕೆಂಡ್ ಮೂವಿಗೆ ನಿಮ್ಗೆ ಆಪರ್ಚುನಿಟಿ ಸಿಗುವಾಗ, ಆಫರ್ ಬರುವಾಗ ಹೇಗೆ ಅಪ್ರೋಚ್ ಮಾಡಿದ್ರು, ಹೆಂಗಿತ್ತು ನಿಮ್ಮ ರಿಯಾಕ್ಷನ್, ಹೆಂಗಿತ್ತು ಅದನ್ನ ಹೇಳಿ.
ನನಗೆ Gopichand sir ma'am, Gopichand sir is Veerasimha Reddy director.
ಹ್ಮ್ ಹಾ
ಇನ್ಸ್ಟಾಗ್ರಾಮಲ್ಲಿ ನನಗೊಂದು ಮೆಸೇಜ್ ಹಾಕಿದ್ರು,
okay
"Brother, is this your latest picture?" ಅಂತ.
ಓಕೆ.
ನಾನು ಯಾರು ಬ್ರದರ್ ಲೇಟೆಸ್ಟ್ ಪಿಕ್ಚರ್ ಅಂತ ಯಾಕೆ ಹಿಂಗೆ ಕೇಳ್ತಾರಲ್ಲ ಅಂತ ಅಂದ್ಬಿಟ್ಟು ನಾನು ಜನರಲ್ ಆಗಿ ಯಾರು ಮೆಸೇಜ್ ಮಾಡಿದ್ರು I say yes sir, no sir, yes sir ಅಂತ ಅಂದ್ಬಿಟ್ಟು ಅವ್ರ ಪ್ರೊಫೈಲ್ ಓಪನ್ ಮಾಡಿದ್ವಿ.
Reply ಮಾಡ್ತಾರೆ. hmm hmm hmm
ಬ್ಲೂ ಟಿಕ್ ಬೇರೆ ಇದೆಯಲ್ಲ, ಯಾರಿದು ಅಂತ.
ವೆರಿಫೈಡ್.
ಯಾರಿವರು? ಗೋಪಿಚಂದ್ ಸರ್, I'm sorry, ಯಾರಿದು ಅಂತ ನೋಡಿದೆ. ಡೈರೆಕ್ಟರು, ಓಕೆ ಓಕೆ ಅಂದ್ಬಿಟ್ಟು ಕಳಿಸ್ದೆ.
ಓಕೆ.
"Can have your number?" ಅಂತ ಕಳಿಸಿದ್ರು.
ಹ್ಮ್ ಫಸ್ಟ್
ಫಸ್ಟ್ ಕೊಟ್ಟೆ. ಕೊಟ್ಬಿಟ್ಟು ಫೋನ್ ಇಟ್ಕೊಂಡು ಕೂತಿದ್ದೆ, ಮಾಡ್ತಾರ ನೋಡೋಣ ಅಂತ.
ಓಕೆ.
ಆಮೇಲೆ ಫೋನ್ ಮಾಡಿ, already said is Veerasimha Reddy, Balayya sir movie, Gangireddy ಅನ್ನೋ ಒಂದು ಕ್ಯಾರೆಕ್ಟರ್ ಇದೆ.
ಹ್ಮ್ ಹಾ okay.
ಆ, ಇದು Duniya Vijay sir is playing character, main villain ಅವರು, ಅವ್ರ ಫಾದರ್ ಕ್ಯಾರೆಕ್ಟರು.
ಹೌದು ಹಾ ಹ್ಮ್ ಅವ್ರ ಫಾದರ್ ನೀವು.
The movie ನಿಮ್ಮ ಸ್ಕ್ರೀನ್ ಸ್ಪೇಸ್ ಇರೋದು ಒಂದು ಟೆನ್ ಮಿನಿಟ್ಸ್ ಇರುತ್ತೆ ಮ್ಯಾಕ್ಸಿಮಮ್, ಬಟ್ ನಿಮ್ಮ ಹೆಸರು ಮೂವಿಲಿರುತ್ತೆ ತುಂಬ.
ಹ್ಮ್ ಹ್ಮ್
And this ten minutes I promise I will show you very well, sir ಅಂತ ಅಂದರು.
Okay.
So and he said, "I have a fight, ಇವ್ರ ಜೊತೆ ಬಾಲಯ್ಯ ಸರ್ ಜೊತೆ ಒಂದು ಫೈಟ್ ಇದೆ, ಸ್ಕ್ರೀನ್ ಸ್ಪೇಸ್ ಇದೆ, ನಿಮ್ಮನ್ನು ತೋರ್ಸೋದು ಮಾತ್ರ ನಾನು ತುಂಬಾ ಚೆನ್ನಾಗಿ ತೋರಿಸ್ತೀವಿ, ಟ್ರಸ್ಟ್ ಮೀ ಸರ್ ಅಂತ ಅಂದರು.
hmm ಹ್ಮ್. ಹ್ಮ್.
ತೋರಿಸ್ತೀನಿ ನಿಮ್ಗೆ ಆಮೇಲೆ.
ಹ್ಮ್.
ಅವ್ರದ್ದು yes sir definitely Avinash car thank you very much ಅಂದ್ಬಿಟ್ಟು ಡೇಟ್ಸ್ ಕೊಡ್ತೀನಿ ಅಂತ ಕಳಿಸಿದ್ರು ma'am.
ಹ್ಮ್. Okay.
That's when the first got click.
ಹ್ಮ್ ಹ್ಮ್ ಹ್ಮ್.
ಅದಾಗ್ತಾ ಇದ್ದಂಗೆ ನಮ್ಮ ಕಾರ್ತಿಕ್ ಸರ್ ಹೊಯ್ಸಳಗೆ ಕೇಳಿದ್ರು.
ಹಾಂ.
ಸೊ ಕಾರ್ತಿಕ್ ಸರ್ ಫೋನ್ ಮಾಡಿದ ತಕ್ಷಣ, ಸರ್ ನೀವು ಕತೆ ಹೇಳಿದ್ರು ಬರ್ತೀನಿ ಸರ್, ಸರ್ ಒಂದ್ಸಲಿ ಕತೆ ಕೇಳಿ, ಈ ಥರ ಒಂದು ಸಿನಿಮಾ ಇದೆ, ಇದ್ರ ಜೊತೆ I am sure you like it, ಆ ಕ್ಯಾರೆಕ್ಟರ್ ಚೆನ್ನಾಗಿದೆ ಸರ್ ನೀವು ಮಾಡಿದ್ರೆ ಅಂತ ಅಂದರು.
ಡಾಲಿ ಧನಂಜಯ್ ಅವರು. ಹ್ಮ್. ಹ್ಮ್.
ಸೊ ಹೋಗಿ ನಾನು ಡೈರೆಕ್ಟರ್ ಹತ್ರ ಮಾತಾಡಿದೆ, ತುಂಬಾ ಇಷ್ಟ ಆಯಿತು ಆ ಸಿನಿಮಾ.
ಹ್ಮ್.
ನಂಗೆ ತುಂಬಾ ಹತ್ರ ಒಂಥರ, I love that movie. ನಂಗೆ ತುಂಬ ನನ್ನ ನನ್ನ ಇವತ್ತಿಗೂ ನಮ್ಮ ಅಮ್ಮಂಗೆ ನಂಗೆ ತುಂಬ ಇಷ್ಟಪಡ್ತಾರೆ ನನ್ನ ಆ ಕ್ಯಾರೆಕ್ಟ್ರಲ್ಲಿ.
ಓಕೆ. ಅದರಲ್ಲಿ ಆ Character. Okay.
She feels that ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಅದಾದಮೇಲೆ ನಂಗೆ ವಾಲ್ತೇರ್ ವೀರಯ್ಯ ಬಂತು. ಸೊ ಹಂಗೆ ಮ್ಯಾಜಿಕ್ ಅದಾಗ್ತಾ ಇದ್ದಂಗೆ ತಮಿಳ್ ಬಂತು,
ಉಸ್ತಾದ್ ಭಗತ್ ಅದು ಯಾವುದು ಸರ್?
ಆರ್ಯ ಸರ್ದು ಕಾದರ್ ಭಾಷಾ ಇಂದ್ರ ಮುತ್ತುರಾಮಲಿಂಗಂ ಅಂತ ಬಂತು.
ಅದು ಆರ್ಯ ಸರ್ದದು. ಓಕೆ. ಹಾಂ.
ಆ ಟೈಮಲ್ಲಿ ಒಬ್ರು ಮ್ಯಾನೇಜರ್ ಇಟ್ಕೊ ಸಿಕ್ಕಿದ್ರು.
ಹ್ಮ್ ಹ್ಮ್.
ಸೊ ನನಗೆ ಡೈರೆಕ್ಟಾಗಿ ಮೋಸ್ಟ್ ಆಫ್ it ನನಗೆ ಬರೋದು, ಕಾದರ್ ಭಾಷಾ ಮಾತ್ರ ಮ್ಯಾನೇಜರ್ ಥ್ರೂ ಬಂತು.
ಓಕೆ. ಹ್ಮ್.
ಅವರೊಬ್ರು ನನ್ನ ಕಾಂಟ್ಯಾಕ್ಟ್ ಮಾಡಿ ಹಿಂಗೆ ಅಂತ ಅಂದ್ರು. Then he started looking after my ಇದಿದು ಆ ಕಡೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ನಮ್ಮ ಬಾಬಣ್ಣ ಅಂತ ಹಳೆ ಇವರು ತುಂಬ, ಬಾಬಣ್ಣ ಎಲ್ಲರಿಗೂ ಗೊತ್ತು, ನಮ್ಮ ಕೆ ಜಿ ಎಫ್ ಮ್ಯಾನೇಜರು ಬಾಬಣ್ಣನೇ.
ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಅವರು ನನ್ನ ನೋಡ್ಕೊಳ್ತಾರೆ, ಈ ಥರ ಇವರು ನೋಡ್ಕೊಳ್ತಾರೆ. ವೀರ ಯಾವ್ದು ಹೇಳ್ತಾ ಇದ್ದೆ ನಾನು,
ತಮಿಳ್ ಮೂವಿ ಆಫರ್ಸ್ ಬಗ್ಗೆ ಹೇಳ್ತಾ ಇದ್ರಿ.
ಕಾದರ್ ಭಾಷಾ.
ಹಾಂ.
ಯಾ ಕಾದರ್ ಭಾಷಾ ಬಂತು, ಅದರಲ್ಲೂ ತುಂಬ ಒಳ್ಳೆ ಕ್ಯಾರೆಕ್ಟರ್ ಬಂತು, ಚೆನ್ನಾಗಿ ಬಂತು ಆ ಸಿನಿಮಾ. ಮಲಯಾಳಂ ಒಂದು ಬಂತು, ಡೈರೆಕ್ಟ್ ಕತೆ ಹೇಳಿದ್ರು ಫೋನ್ ಮಾಡಿ, ತುಂಬಾ ಚೆನ್ನಾಗಿದೆ.
ಹ್ಮ್.
Suresh Gopi sir hero, Shine Tom Chacko, ಆಮೇಲೆ ಜೈರಾಜ್ ಸರ್ ಡೈರೆಕ್ಟರು.
Okay.
ಅದು ನನಗೆ ಬೇರೆ ಭಾಷೆಯವರು ಒಂದು ಸ್ವಲ್ಪ ಬರೋದಿಲ್ಲ ಅಂದರೆ ಹೆಂಗೋ ಮ್ಯಾನೇಜ್ ಮಾಡ್ಬೋದು ಮ್ಯಾಮ್.
ಸರ್, ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ಸರ್ ನಿಮಗೆ?
ನನಗೆ ಬರೋದೇ ಕನ್ನಡ.
<laughs>
ಕನ್ನಡ ಚೆನ್ನಾಗಿ ಪರವಾಗಿಲ್ಲ, ಚೆನ್ನಾಗಿ ಫಸ್ಟ್ ಕ್ಲಾಸ್. ನನ್ನ ಕನ್ನಡ ಪರವಾಗಿಲ್ಲ ಅಂದರೆ ತಪ್ಪು, ಬಟ್ ತುಂಬ ಸ್ಪಷ್ಟವಾಗಿ ಮಾತಾಡೋದು ಕಷ್ಟ.
ಕನ್ನಡ. ಕನ್ನಡ. ಓಕೆ.
ಕನ್ನಡ ಚೆನ್ನಾಗಿ ಮಾತಾಡ್ತೀನಿ, ಹೌದು ಹೌದು, ಕನ್ನಡ ಚೆನ್ನಾಗಿ ಮಾತಾಡ್ತೀನಿ.
ಮದರ್ ಟಂಗ್ ಕನ್ನಡನೇ ಅಲ್ಲ ಸರ್? ಹೌದು. ಓಕೆ. ಹ್ಮ್.
ಹಿಂದಿ ತಕ್ಕ ಮಟ್ಟಿಗೆ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಅದು ಬಿಟ್ಟರೆ ಇದೆಲ್ಲ ಮ್ಯಾನೇಜ್ ಮಾಡ್ತೀನಿ.
ಹ್ಮ್. <laughs>
ಸೊ ಮೊದಲೇ ನಾನು ಯಾವಾಗಲೂ ಒಂದು ವಾಯ್ಸ್ ನೋಟ್ ಕೇಳ್ತೀನಿ ನಾನು ಜನರಲ್ ಆಗಿ.
ಹ್ಮ್.
I request them ಒಂಚೂರು ನನ್ನ ಡೈಲಾಗ್ಸ್ ವಾಯ್ಸ್ ನೋಟ್ ಕಳಿಸ್ಬಿಡಿ ಅಂತ.
ಹ್ಮ್.
ಮೊದಲೇ ಕೊಟ್ಟರೆ ಪ್ರಿಪೇರ್ ಆಗ್ತೀನಿ,
ಕೇಳಿಸ್ಕೊಂಡು ಪ್ರಿಪೇರ್ ಆಗ್ತೀರಾ ಸರ್? ಓಕೆ. ಹಾಂ ಹಾಂ.
ಮೊದಲೇ ಕೊಟ್ಟಿದ್ರೆ ಪ್ರಿಪೇರ್ ಆಗ್ತೀನಿ. ಆದಷ್ಟು ನಾನು ಮೊದಲೇ ಕೊಡೋಕೆ ಇನ್ಸಿಸ್ಟ್ ಮಾಡ್ತೀನಿ, Because ಸೆಟ್ಟಲ್ಲಿ I always like to go prepared.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನನ್ನ ಲೈನ್ಸ್ ಎಲ್ಲ ನನಗೆ ಗೊತ್ತಿರಬೇಕು, ನನ್ನಿಂದ ಬೇರೆ ಟೈಮ್ ವೇಸ್ಟ್ ಆಗಬಾರ್ದು.
Correct correct. ಓಕೆ.